I am back, I am back. ಎಲ್ಲ ಮಾಡಿದ್ದೆ ಅಲ್ಲಿ ಅಣ್ಣ. ಸಿಸ್ಟರ್ ಎಲ್ಲಿ ಹೋದ್ರಿ? ಮಾತಾಡಿಪ್ಪ, ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ದೀನಿ. YT channel open ಮಾಡಿದೆ ಮೇಲೆ ತಲೆ. ಹಾಂ, YT channel open ಮಾಡಿದೆ ಮೇಲೆ ತಲೆ, ಊಟ, ನಿದ್ದೆ, ಸುಖ, ಶಾಂತಿ ಎಲ್ಲ ಕೆಟ್ಟು ಹೋಯ್ತು. ಎಸ್, ನಿಮ್ಗೇನು ಟೆನ್ಷನ್ ಅಲ್ಲಿನ ಅಪ್ಡೇಟ್ ಅಂತೆ ಮಾಡಿ ಮರಾಠಿ ಬಂದ್ವಿ ವೈಟಿಗೆ.
ಹೆಂಗ ಚಿಕ್ಕ ಚಿಕ್ಕ ಇರಲ್ಲ, ಇರುತ್ತಲ್ಲ.
ಅಲ್ಲಿನ ಇದರಿಂದ ಒಂದೇ ಯೂಸ್ ಆಗಿರೋದು, ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಒಳ್ಳೆ ಫ್ರೆಂಡ್ಸ್ ಅಷ್ಟೇ.
ಹಾಕೊಂಡ್ಬಿಡ್ಬೇಕು.
ಇನ್ನು ಮೋನು ಆಗೋದು ಯಾವಾಗ? ಅದರಲ್ಲಿ ಡಾಲರ್ಸ್ ಬರೋದು ಯಾವಾಗ? ಡಾಲರ್ಸ್ ಕಲೆಕ್ಟ್ ಆಗೋದು ಯಾವಾಗ? ಅಯ್ಯಪ್ಪ. ನನ್ನ ಮೆಸೇಜ್ ಎಲ್ಲ ಸ್ಕಿಪ್. ಗೋಲ್ಡು ಒಂದು ಮಾತು ನೋ ಅಕ್ಕ, ಕೊಡಲ್ಲ ನಿಮ್ಮ ಕಡೆ ಅಕ್ಕ ಅಂತಾರ. ನಾನೇನು ಆ ಥರ ಏನಿಲ್ಲ ಸಿಸ್ಟರ್. ಅಪ್ಪಾಜಿ is there. ಹಾಂ, ನನಗೆ ಗೊತ್ತು. ಹಾಯ್ ರಜನ, ಎಲ್ಲಿ ಹೋದೆ ಮತ್ತೆ? ನಮ್ಮ ಕಡೆ ನೋವು ಬೀಳ್ದಿದ್ದು. ಏಯ್, go sleep, go and sleep. I'll come there only. Finish this live and come, go. No, no, it's mosquitoes is there here, go. Marathi Marathi ಎಲ್ಲಿ? ಇಲ್ಲೇ ಇದ್ದೀನಿ. ಅದು ಅಲ್ಲ ಗೋಲ್ಡು. ಹಾಯ್ ಹಾಯ್ ಹೇಳಿ ಹೇಳಿ. ಅಲಿಯನ್ನ ಏನಾಯಿತು? ವೈಟಿ ಮರಾಠಿ ಯೂಟ್ಯೂಬ್ ಸುಮ್ಮನೆ ಬಂದ್ವಿ ವೈಟಿಗೆ ಅಪ್ಡೇಟ್ ಅಂತ ಮಾಡಿ. ಮರಾಠಿ ಯೂಟ್ಯೂಬ್ ಮಾಡಿದೆ, ಇವಾಗ ತುಂಬ ಚೆನ್ನಾಗಿದ್ವಿ. ಎಲ್ಲ ಮಾಡಿದೆ ಅಲ್ಲಿ ಅಣ್ಣ. ಸಿಸ್ಟರ್ ಎಲ್ಲಿ ಹೋದ್ರಿ? ಎಲ್ಲ ಓದಿದೆ ನಾವು ಸಿಸ್ಟರ್. ಮತ್ತೆ ನನ್ನ ಮೇಲಕ್ಕೆ ಕಳ್ಸಿದ್ರಿ ಓದ್ಕೊಂಡು ಬನ್ನಿ ಅಂತ. ನಾಗು ಸಿಸ್ಟರ್, ಏನು ಗೊತ್ತಾ? ಫೋನ್ ಅಪ್ಡೇಟ್ ಮಾಡಿ, ಮತ್ತೆ ಎಂತಾದರೂ ಫೋನಲ್ಲ, ಯೂಟ್ಯೂಬ್ ಅಪ್ಡೇಟ್ ಮಾಡಿ. ಮತ್ತೆ ಏನಾದರೂ ಇದೆಲ್ಲ ಇದ್ದರೆ ಡಿಲೀಟ್ ಮಾಡಿ. ಓವರ್ ಆಗಿ ಲೋಡ್ ಇದ್ದರೆ, ಮೆಮೊರಿ ಫುಲ್ ಆಗಿದ್ರೆ ಡಿಲೀಟ್.